ಬಾ, ಈಗ ಇವರು ಚೂರು ಮಾತಾಡ್ತಾರೆ, ಬಾವಿ ಬಗ್ಗೆ ಹೇಳ್ತಾರೆ. ಬಾಯಲ್ಲಿ ಈ ಕಡೆ ಬಾಪ ನೀನು.
ಸರ್.
ಈಗ ನೀವು ಬಾವಿ ತೆಗೆದ್ರಿ, ಬಾವಿ ಎಷ್ಟು ಎಷ್ಟು ವರ್ಷದಿಂದ ಸ್ಟಾರ್ಟ್ ಮಾಡಿದ್ರಿ?
ಹಾಂ ಸರ್. ಸರ್ ನಾವು ಈ ಬಾವಿ ತೆಗಿಬೇಕಂದ್ರೆ ನಾವು ಸ ತುಂಬ ಹಾಂ ಸರ್, ಅಂದರೆ ಅದು ಒಂದು ಎರಡು ವರ್ಷ ಸರ್, ಒಂದು ಒಂದೂವರೆ ಎರಡು ವರ್ಷ ಬೇಕಾಯ್ತು ಸರ್ ಬಾವಿ ತೆಗಿಲಿಕ್ಕೆ.
ತೊಂಬತ್ತನೇ ಇಸ್ವಿ ಅಂತ ಏನೋ ಹೇಳ್ತಾ ಇದ್ರು ನಿಮ್ಮ ತಂದೆ. ಟೈಮ್ ಬೇಕಾಯ್ತು ಬಾವಿ ತೆಗಿಲಿಕ್ಕೆ? ಬಾವಿ ತೆಗಿಲಿಕ್ಕೆ. ಹ್ಞೂ, ನೀವೇ ಮನೆಯವರೇ, ಅಪ್ಪ ಅಮ್ಮ ನೀವು.
ಅಂದರೆ ಕೂಲರ್ ಇಲ್ಲಲ್ಲ ಸರ್, ಮನೆಯವರೇ. ಆ ಚಮಟಿಗೆ ಮೇಕ್ ತೊಗೊಂಬರ್ತಿದ್ರಪ್ಪ, ಆ ಮೇಕಿಟ್ಟು ಹೊಡೆಯೋದು, ಚಮಟಿಗೆಯಿಂದ ಹೊಡೆಯೋದು, ಗಡ್ಡೆ ಗಡ್ಡೆ ಬಂದಿದ್ವೆಲ್ಲ ಎತ್ತಿ ಹಾಕೋದು ಕಲ್ಲುಗಳು, ಮಣ್ಣು ಬಂದಿದ್ದೆಲ್ಲ ಪುಟ್ಟಿಯಿಂದ ತೆಗೆದು ಎತ್ತಿ ಹಾಕೋದು.
ಹ್ಞೂ,
ಇವೇ ಮೆಟ್ಲುಗಳು ಈ ಕಡೆ.
ಇವೇ ಮೆಟ್ಲಿಂದ ಬರ್ತೀವಿ.
ಹಾಂ ಸರ್, ಮೆಟ್ಲುಗಳಿಂದ ಮಾಡ್ಕೆ ಮೆಟ್ಲುಗಳು ಮಾಡ್ಕೋಬೇಕು.
ಹ್ಞೂ ಹ್ಞೂ,
ಎಷ್ಟು ಆಳ ಹೋಗ್ತದೆ ಮತ್ತೆ ಮೆಟ್ಲುಗಳು ಮಾಡ್ಕೋಬೇಕು, ಕುಣಿ ಆಳನೂ ಮಾಡ್ಕೊಂತ ಹೋಗ್ಬೇಕು.
ಮಾಡ್ಕೊಂತ ಹೋಗ್ಬೇಕು.
ಹಿಂಗೆ ಮಾಡಿ ನಾವು ಎರಡೂವರೆ ಸರ್ ನಮಗೆ ಅನ್ನ ಹತ್ತು ಹತ್ತಡಿ ಮೇಲೆ ಸರ್ ಜಾಲ ಕಾಣಿಸ್ತು, ನೀರು ಬರ್ಲಿಕ್ಕೆ ಶುರು ಆಯಿತು.
ಎಷ್ಟಡಿಗೆ ಜಲ ಕಾಣಿಸ್ತು? ಜಲ ಕಾಣಿಸ್ತು. ಹ್ಞೂ
ಅಲ್ಲಿ ಇನ್ನೊಂದು ಹೋಗ್ತಾ ಹೋಗ್ತಾ ಇದು ಇಲ್ಲಿ ಅಗಲ ಇದೆ ಸರ್, ಹೋಗ್ತಾ ಹೋಗ್ತಾ ಸಣ್ಣದಿದೆ, ಚಿಕ್ಕದು ಇಷ್ಟೇ ಇದೆ.
ಹ್ಞೂ, ಚಿಕ್ಕದಿದಾಗಲ ಕಡೆ. ಹ್ಞೂ
ಅಲ್ಲಿ ಹಂಗೆ ನೀರು ಬರ್ಲಿಕ್ಕೆ ಶುರು ಆಯ್ತು. ಈ ಕಡೆ ಮೂಲೆಗಿಂದ ನೀರು ಶುರು ಆಯ್ತು.
ಹ್ಞೂ, ಹಬ್ಬ ನೀರು ಜಲ ಕಾಣಿಸ್ತಲ್ಲ.
ಅವತ್ತಂತೂ ನಮಗೆ ಹಬ್ಬ. ಜಲ ಕಂಡಿದ ತಕ್ಷಣನೇ ಬುಗ್ಗು ಕಿತ್ತು ಬುಗ್ಗು ಕಿತ್ತು ಅಂತ ನಮ್ಮ ತಂದೆಯವ್ರು ಅಂತಿದ್ರು ಆಡು ಭಾಷೆನಲ್ಲಿ.
ಹ್ಞೂ,
ಏ ಬುಗ್ಗು ಕಿತ್ತು ಬಿಡ್ತು ಬುಗ್ಗು ಕಿ. ಅವಾಗ ಅಮ್ಮ ಅರಿಶಿನ ಕುಂಕುಮ ತಗೊಂಬಂದು ಪೂಜೆ ಮಾಡಿ ಗಂಗೆ ಬಂದ್ಲು ಅಂತೇಳಿ.
ಪೂಜೆ ಮಾಡಿ ಗಂಗೆ ಗಂಗೆ
ಅವತ್ತಂತೂ ನಮಗೆ ಅದು ವರ್ಣನೆ ಮಾಡಕ್ ಬರಲ್ಲ.
ಆ ತಾಯಿ ಒಲಿಬೇಕಾದ್ರೆ ನಿಮ್ಮ ಶ್ರಮ ಇತ್ತಲ್ಲ, ಒಂದೂವರೆ ವರ್ಷದ ಶ್ರಮ.
ಹೌದು ಸರ್, ನನಗೆ ಈಗ ಕಣ್ಣಲ್ಲಿ ನೀರು ಬರುತ್ತಾ, ಬಟ್ ಅದನ್ನ ನೆನ್ಸ್ಕೊಂಡ್ರೆ ಬೈಲಿನಲ್ಲಿ ನಾವು ನೀರು ತಗೊಂಬಂದೀವಿ ಸರ್, ಬಟ್ ಇದನ್ನ ಹಸ್ರು ಮಾಡ್ಬೇಕನ್ನೋದೇ ಒಂದು ಇದಿತ್ತು.
ಯಾಕಂದ್ರೆ ಹ್ಞೂ, ಈಗ ಜಲ ಬಂದ್ಮೇಲೆ ಮತ್ತೆ ನೀವು ಆಳ ಪಡಿಸಿದ್ರಿ.
ಇಲ್ಲ ಸರ್, ಒಂದು ಸ್ವಲ್ಪ ಮಾಡ್ಕೊಂಡು ಒಂದು ಜಾಸ್ತಿ ಮಾಡ್ಲಿಕ್ಕೆ ಆಗ್ಲಿಲ್ಲ ನಮಗೆ.
ಹ್ಞೂ ಹ್ಞೂ, ನೀರನ್ನ ತೆಗಿಲಿಕ್ಕೆ ಮೋಟ್ರ್ ಇಲ್ಲ ಏನಿಲ್ಲ,
ಯಾಕಂದ್ರೆ ನೀರು ಬರ್ತಾ ಇತ್ತು, ಎತ್ತಾಕ್ಲಿಕ್ಕೆ ನಮಗೆ ಇಲ್ಲ, ಏನಿಲ್ಲ ಸರ್, ಕರೆಂಟ್ ಇಲ್ಲ, ಏನಿಲ್ಲ.
ಕಡಪ ಇದರಲ್ಲೇ ಎತ್ತಬೇಕು.
ಹಾಂ ಹ್ಞೂ ಸರ್, ಹಂಗಾಗಿ ನಾವು ಎಷ್ಟಕ್ಕಾಗುತ್ತೋ ಅಷ್ಟಕ್ಕೆ ಮಾಡ್ಕೊಂಡ್ವಿ. ಆಮೇಲೆ ಬಿಟ್ಬಿಟ್ವಿ.
ಹ್ಞೂ
ಆಮೇಲೆ ನಾವು ಆಯಿಲ್ ಇಂಜಿನ್ ತೊಗೊಂಬಂದ್ವಿ. ಒಂದು ಸ್ವಲ್ಪ
ಹ್ಞೂ, ಅಲ್ಲ, ಬಿಗಿನಿಂಗಲ್ಲಿ ನೀವು ಇದರಲ್ಲಿ ಬಿಂದಿಗೆಲೆ ಎತ್ತಾಕ್ತೀರಿ, ಗಿಡಗಳಿಗೆ ಹಾಕೋದು, ಒಬ್ಬರು ಕೊಡೋದು, ಒಬ್ಬರು ತಗೊಂಡು ಹಾಕೋದು.
ಬಿಂದಿಗೆಲ್ಲೇ ತೊಗೊಂಡೋಗಿ ಹಾಕ್ಬೇಕು. ಹ್ಞೂ ಹ್ಞೂ ಸರ್. ಆಮೇಲೆ ಅದು ಒಂಥರ
ಈಗ ಇಷ್ಟು ಗಿಡನೂ ನೀವು ಈ ಬಾವಿ ನೀರಲ್ಲೇ ಗಿಡ ಬೆಳೆಸಿರೋದು.
ಹೌದು, ಅಂದರೆ ಒಂದು ಸ್ವಲ್ಪ ಅಂದರೆ ನಾವು ಎತ್ತಿ ಹಾಕಿದ್ದು ಒಂದು ಹದಿನಾರು ಹದಿನೇಳು ಗಿಡಕ್ಕೆ ನಾವು ಮಾಡ್ಕೊಂಡ್ವಿ. ಆ ನಂತರ ನಾವು ಮತ್ತೆ ಇದನ್ನ ತೊಗೊಂಬಂದ್ವಿ, ಆಯಿಲ್ ಮಿಷನ್ ತೊಗೊಂಬಂದು ಅಲ್ಲಿಂದ ನಾವು ಮರಗಳನ್ನ ಹಾಕಿದ್ವಿ.
ಹ್ಞೂ, ಮೋಟ್ರ್ ಆಯಿಲ್ ಮೋಟ್ರ್
ಆಮೇಲೆ ಟೊಮೊಟೊ, ಮೆಣಸಿನ ತರಕಾರಿನೂ ಹಿಂಗೆ ಬೆಳ್ಳಿಕ್ಕೆ ನಮಗೆ ಒಂದು ನಾನು ಮೂರು ಗಂಟೆ ನಾಲ್ಕು ಗಂಟೆವರೆಗೆ ನೀರು ಹಾಕ್ತಿದ್ವಿ ಸರ್.
ದಿವಸ ಮೂರ್ನಾಲ್ಕು ಗಂಟೆ ಮೋಟ್ರ್ ಓಡೋದು.
ಹಾಂ, ನೀರು ಅಷ್ಟು ಮಟ್ಟಕ್ಕೆ ನೀರು ಹಾಕ್ತಿದ್ವು. ಆಮೇಲೆ ಮತ್ತೆ ನೀರು ಕಮ್ಮಿ ಆಗ್ತಿತ್ತು, ಮತ್ತೆ ತಿರ್ಗಾ ನೆಕ್ಸ್ಟ್ ಮತ್ತೆ ಒಂದಿನ ಕಾಯ್ಬೇಕಾಗ್ತಿತ್ತು.
ಹ್ಞೂ ಹ್ಞೂ, ಆ ಥರ ಮಾಡಿ ಬಿ ಈ ಬಾವಿನ ನಿಮ್ಮ ಜೀವನದಲ್ಲಿ ಮರೆಯೋಕ್ಕಾಗಲ್ಲ ಅಂತ ಒಂದು ಪಾತ್ರೆ.
ಹಂಗೆಲ್ಲ ಮಾಡಿದ್ವಿ ಸರ್. ಮ ಇಲ್ಲ ಸರ್, ಅಕ್ಷಯ ಪಾತ್ರೆ ಸರ್, ಅಕ್ಷಯ ಪಾತ್ರೆ ಸರ್.
ಏನಂದರೆ ಈಗ ಸ್ವಲ್ಪ ಇವೆಲ್ಲ ಗರಿಗರಿ ಬಿದ್ದಿದೆ, ನಿಮಗೆ ನೀರು ಸಮೃದ್ಧಿಯಿಂದ ಇದು ಮಾಡಿ.
ಗ ಹೌದೌದು ಸರ್, ಹೌದು ಸರ್. ಈಗ ಒಂದು ಸ್ವಲ್ಪ ಮಳೆಗಾಲಗಳು ಚೆನ್ನಾಗಾಯಿತು, ಮತ್ತು ಬೋರ್ ಒಂದು ಹಾಕಿದ್ವಿ.
ಹ್ಞೂ
ಆಮೇಲೆ ಡ್ರಿಪ್ ಇರಿಗೇಷನ್ ಮಾಡ್ಕೊಂಡ್ವಿ, ರೈನ್ ಇರಿಗೇಷನ್ನು, ಸ್ಪ್ರಿಂಕ್ಲಿಂಗು, ನಂದು ಏನಂದರೆ ಒಂದು ನೀರು ಒಂದು ಭೂಮಿ ಹತ್ತು ಬೆಳೆ ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಮಾಡ್ಕೊಂಡಿದ್ದೇನೆ.
ಹ್ಞೂ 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 ಹ್ಞೂ
ಒಂದೇ ನೀರು ಕೊಡಬೇಕು, ಒಂದೇ ಭೂಮಿನಾಗ ಒಂದಕ್ಕೆ ನೀರು ಕೊಟ್ಟರೆ ಹತ್ತು ಬೆಳೆಗಳು ಬರ್ಬೇಕು ನನಗೆ, ಹತ್ತು ಬೆಳೆ ಬರಬೇಕು.
ಹ್ಞೂ ಒಂದು ನೀರಲ್ಲಿ ಹತ್ತು ಬೆಳೆ.
ಸರ್ ಮೂರು ತಿಂಗಳದ್ದು ಇದೆ, ಆರು ತಿಂಗಳದಿದೆ, ವರ್ಷದ್ದಿದೆ, ಇಪ್ಪತ್ತು ವರ್ಷದ್ದಿದೆ, ಹದಿನೈದು ವರ್ಷದ್ದು ಬೆಳೆ ಇದೆ ನಮ್ಮಲ್ಲಿ.
ಹ್ಞೂ ಹ್ಞೂ ಹ್ಞೂ
ಹೌದಾ? ಮಾವು ಇದೆ, ರಕ್ತಚಂದನ ಇದೆ, ಶ್ರೀಗಂಧ ಇದೆ, ಶೇಂಗಾ ಹಾಕ್ತೀವಿ, ಭತ್ತ ಬೆಳಿತೀವಿ, ಅದರಲ್ಲಿ ಒಂದಿಷ್ಟು ತರಕಾರಿ ಬೆಳಿತೀವಿ, ನೇರಳೆ ಇದೆ, ಸಪೋಟ ಇದೆ, ನಿಂಬು ಇದೆ, ಹಿಂಗೆಲ್ಲ ಮಾಡ್ಕೊಂಡಿದ್ದೀವಿ ಸರ್.
ತರಕಾರಿ ಇದೆ. ಹ್ಞೂ ಒಂದು ನೀರು
ಒಂದು ಒಂದು ಭೂಮಿ ಒಂದು ನೀರು ಹತ್ತು ಬೆಳೆ, ಹತ್ತು ಬೆಳೆಗಳು.
ಒಂದು ಭೂಮಿ ಒಂದು ನೀರು ಹಲು ಹತ್ತು ಬೆಳೆ.
ಹತ್ತು ಅಂದರೆ ಅದ್ರಿಗಿಂತ ಜಾಸ್ತಿನೂ ಮಾಡ್ಬೋದು.
ಇದು ಜಾಸ್ತಿ ಇದೆ ನಿಮ್ಮದೆಲ್ಲ, ನೂರಾರು ಬೆಳೆ ಅಂತ ಹೇಳ್ಬೋದಾ?
ಹಾಂ ಸರ್, ಹಂಗೆ ಮಾಡ್ಕೋಬೋದು. ಅಂದರೆ ರೈತ ಒಂದೇ ಬೆಳೆ ಮೇಲೇ ಒಂದು ಅವಲಂಬಿಸ್ಕೊಂಡ್ರೆ ಏನಾದರೂ ಆಗ್ಬೋದು, ಬೆಲೆ ಕುಸಿತ ಆಗ್ಬೋದು, ಹವಾಮಾನ ವೈಪರೀತ್ಯದಿಂದ ಏನಾದರೂ ಆಗ್ಬೋದು.
ಫೋಕಸ್ ಮಾಡಿ ಅವಾಗ ಅವ್ರಿಗೆ ಚೈತನ್ಯ ಇರಲ್ಲ, ಸುಧಾರಿಸ್ಕೊಳಕ್ಕಾಗಲ್ಲ.
ಅವನು ಇನ್ನೊಂದು ಬೆಳೆ ಇತ್ತಂದ್ರೆ ಕೈ ಹಿಡಿತೈತೆ. ಹತ್ತು ಬೆಳೆಗಳು ಒಂದೇ ಸರಿ ನಮಗೆ ಕ ಮೋಸ ಮಾಡಲ್ಲ.
ಯಾವ್ದಾರು ಒಂದು ಅವ್ರನ್ನ ಸಪೋರ್ಟ್ ಮಾಡಿ.
ಯಾವುದೋ ಒಂದು ಇದಾಗುತ್ತೆ, ಇನ್ನೊಂದಾದ್ರೆ ಇದ್ರದ್ದು ಧೈರ್ಯ ಇರುತ್ತೆ, ನಾನು ಏನಾದ್ರು ಮಾಡ್ಬೋದು ಅಂತ. ಹಂಗಾಗಿ ನನ್ನ ಅದೇ ರೈತರಿಗೆ ಅದೇ ಮಿಶ ಸಮಗ್ರ ಕೃಷಿ ಮಾಡ್ಕೊಳ್ರಿ, ಏಕ ಬೆಳೆಗೆ ಹೋಗ್ಬೇಡ್ರಿ, ಸಮಗ್ರವಾಗಿ ಕೃಷಿನ ಸಮಗ್ರವಾಗಿರ್ಬೇಕು ಅಂತ ಹೇಳ್ತೀನಿ.
ಹ್ಞೂ
ಆದಷ್ಟು ಈ ಕೆಮಿಕಲ್ಗಳನ್ನ ಹಾಕೋದು ಬಿಡ್ರಿ ಅಂತ.
ಹ್ಞೂ ಬಿಡ್ಬೇಕು ಅನ್ನೋದು ಒಂದು ಕಾನ್ಸೆಪ್ಟ್.
ನಾವು ರೈ ನಾವು ಪಂಚಭೂತಗಳ ಆಧಾರಕ್ಕೆ ಆರಾಧಕರು ರೈತರು.
ಹೌದು,
ಸೊ ನಾವು ಅವನ್ನ ನಾವೇ ರಕ್ಷಣೆ ಮಾಡೋರು, ಬೇರೆ ಯಾರೂ ಮಾಡಲ್ಲ.
ಮಾಡಬೇಕು.
ಯಾವ ಇಂಡಸ್ಟ್ರೀಸ್ ಅವರೆಲ್ಲ ಏನು ಮಾಡ್ತಾರೆ ಸರ್, ದುಡ್ಡು ಮಾಡ್ಕೊಂತಾರಷ್ಟೇ, ಯಾರು ಕೂಡ ಮಾಡಲ್ಲ.
ಅದೇ ಅಷ್ಟೇ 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 ಅಷ್ಟೇ.
ರೈತನ ಅದನ್ನೇ ಮಾಡಬೇಕು. ಇವನು ಕೂಡ ಅಡ್ಡದಾರಿಗೆ ಹೋದ್ರಗಿನ ಅವ್ರ ರಕ್ಷಣೆ ಹೇಗೆ ಅಂತ.
ಅವ್ರಿಗೆ ಯಾರು ಅದಕ್ಕೆ ನಮಗೆ ಅಕಾಲಿಕ ಮಳೆಗಳು ಅದು ಇಂಪ್ಯಾಕ್ಟ್ ಅಲ್ಲ, ಅತಿ ಬಿಸಿಲು.
ಈ ಹಾಂ ಅವೆಲ್ಲ ಹೌದು ಸರ್. ಅತಿ ಬಿಸಿಲು, ಈ ಫರ್ಟಿಲೈಸರ್ಸ್ ನಾನು ನೋಡ್ರಿ, ಈಗ ಒಂದು ವಾರ ಆಗಿದೆ ನಾನು ಭತ್ತ ಹಚ್ಚಿ.
ಹ್ಞೂ
ನೀವು ಸಿರುಗುಪ್ಪ, ಬಳ್ಳಾರಿ ಆ ಏರಿಯಾದಲ್ಲಿ ಹೋಗಿ ನೋಡ್ರಿ, ಅವರು ಹಚ್ತಾರೆ, ಹಾಂ ಕಣಜ ಅಂತ ಹೇಳ್ತಾರೆ.
ಭತ್ತದ ಕಣಜ ಭತ್ತದ ಕಣಜ.
ಅವರು ಭತ್ತ ಸಸಿ ನಾಟ್ ಮಾಡಿದ ಮೇಲೆ ಪೂರ್ತಿ ಒಣಗುತ್ತೆ, ಅವ್ರದ್ದು ಒಣಗಿ ಹೋಗುತ್ತೆ.
ಹ್ಞೂ ಒಣಗೋಗುತ್ತೆ. ಹ್ಞೂ ಹ್ಞೂ ಚಿಗುರುತ್ತೆ.
ಕೆಮಿಕಲ್ಸ್ ಹಾಕ್ತಾರೆ, ಚಿಗುರುತ್ತೆ. ನಮ್ದಂಗಲ್ಲ, ನಾವು ಇವತ್ತು ಕಿತ್ತಿಂಗ ನಾಟಿ ಮಾಡಿದ್ದು ಅವತ್ತಿಂದನೂ ಕೂಡ ಡೆವಲಪ್ಪೇ ಅದು.
ಹ್ಞೂ
ಒಂದು ಗರಿ ನೀವು ನೋಡ್ಬೋದು, ಒಂದು ಗರಿ ಕೂಡ ಒಣಗಲ್ಲ, ಒಣಗ್ಲು ಸಾಧ್ಯವೇ ಇಲ್ಲ.
ಇದು ನೋಡೋಣ ಈಗ. ಹ್ಞೂ ಹ್ಞೂ ಹ್ಞೂ
ನಾವು ಹಿಂಗೆ ಹಚ್ಚಿದ್ದು ಅದಂಗೆ ಹಸಿರಾಕ್ಯಂತದ್ದು ಇನ್ನೂ ಡೆವಲಪ್ ಆಕ್ಯಂತಾನೆ ಹೋಗ್ತದೆ.
ಬೆಳೀತಾ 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 ಹೋಗುತ್ತೆ.
ಅಂದ್ರೆ ಅವ್ರಿಗಿರೋಂಥದ್ದು ನಮಗಿರೋಂಥದ್ದು ವ್ಯತ್ಯಾಸ
ಅಷ್ಟೆಲ್ಲ ತುಂಗಭದ್ರಾ ಡ್ಯಾಮಲ್ಲಿ ನೀರಿದ್ದರೂ ನೀವು ಬಾವಿ ನೀರಿನಲ್ಲಿ ಸೊ ಕೃಷಿ ಮಾಡ್ತಕ್ಕಂಥದ್ದು
ಇದ್ರೂ ಕೂಡ ಮಾಡ್ಕೆ. ಹೌದು ಸರ್. ಆಮೇಲೆ ಕೆಮಿಕಲ್ ಆಗದೆ ಇರೋಂಥದ್ದು, ನಾವು ಆದಷ್ಟು ಸಾವಯವ ಜ ಅಲ್ಲಿ ಗೋನಂದ ಜಲ ಇದೆ, ಅವೆಲ್ಲ ತೋರಿಸ್ತೇನೆ ಸರ್. ಗೋನಂದ ಜಲ ಎಲ್ಲ ಮಾಡಿಟ್ಟು.
ಭಾಳಷ್ಟು ಇದು ಆ್ಯಕ್ಚುಲಿ ನಿಮಗೆ ಹಾರ್ಟ್ ಹೃದಯ ಅದಂದರೆ ನೀರು ಬಾವಿ.
ಹೃದಯ ಸರ್, ಬಾವಿ, ಆ ನೀರು ಸರ್.
ಹಾಗಾಗಿ ನಿಮ್ಮ ಇಡೀ ಮನೆಯ ಶ್ರಮ ಇದೆ.
ಹೌದೌದು
ಬಾಲ್ಯದಲ್ಲಿ ನೀವೆಲ್ಲ ಅಷ್ಟು ಶ್ರಮ ಹಾಕಿದ್ದಕ್ಕೆ ಇವತ್ತು ಇಡೀ ಹಸಿರಾಗಲಿಕ್ಕೆ ಕಾರಣ.
ಹೌದು ಹೌದು ಸರ್,
ಹಾಗಾಗಿ ಈ ಬಾವಿಯನ್ನು ನಿಮ್ಮ ತಂದೆ ತಾಯಿಯವರು ಮಾಡಿರೋ ಶ್ರಮ ಇದೆಯಲ್ಲ, ಅದು
ಹೌದು ಸರ್. ಅವರೇ ಒಂದು ಮೀಸಲಾಗಿ ಮೀಸಲಿಟ್ಟು ಹೋಗಿದ್ದಾರೆ ಸರ್.
ಹ್ಞೂ
ಅದನ್ನು ಅವ್ರೇನು ಮಾಡಿದ್ದಾರೆ, ಎಪ್ಪ ಹಾಕಿದ್ದಾರೆ.
ಹಾಕಿದ್ದಾರೆ.
ನಾವು ಅದನ್ನು ಮಜ್ಜಿಗೆ ಮಾಡಿ ಬೆಣ್ಣೆ ತೆಗೆದು ತುಪ್ಪ ನೋಡ್ತಾ ಇದ್ದೀವಿ. ಹ್ಞೂ ಹೌದು ಸರ್.
ಒಳ್ಳೆಯ ಕೆಲಸ, ಧನ್ಯವಾದಗಳು.